ಇವತ್ತು ಹೊಸ್ತಲ್ಲ, ಸಿಕ್ಕಾಪಟ್ಟೆ ಅದರ ಮಿಸ್ಯೂಸ್ ಆಗ್ತಾ ಇದೆ ಅಂತ ಮೊದಲಿಂದನೂ ಆರೋಪ ಇದೆ.
ಅಲ್ಲ, ನಾನು ಅದೇ ಅಂದಿದ್ದು ಸರ್, ನಾನು ಒಂದು ಹೌದೌದು CBIನ
ಈವನ್ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ನಿಮ್ಗೆ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಅದನ್ನು ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಕರೆದ್ರು. ಈಗ ಇಡಿನಲ್ಲಿ ನಿಮ್ಗೆ ಹೇಳಿದ್ರಿ ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಆಫ್ BJP ಅಂತ ಕರೀತಾರೆ ಅಂತ ನೀವು ಹೇಳಿದ್ರಿ. ಈಗ ಅದು ಕರೆಕ್ಟ್. ಅದು ಇದೆಲ್ಲ ಏನು ತೋರಿಸುತ್ತೆ ನಮಗೆ? ಈ ಏಜೆನ್ಸಿಗಳನ್ನ ವ್ಯಾಪಕವಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ರಾಜಕೀಯ ಉದ್ದೇಶಕ್ಕಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಕ್ಲಿಯರಾಗಿ ಸ್ಪಷ್ಟ ಆಗುತ್ತೆ. ಅದನ್ನೇ ಕೂಡ ಸುಪ್ರೀಂ ಕೋರ್ಟ್ ಹೇಳಿರೋದು, ನೀವೇನೇ ಇದ್ದರೂ ನೀವು ಪೊಲಿಟಿಕಲ್ ಫೈಟ್ ಮಾಡಿ.
ಸರ್, ಈಗ ಈ ಥರ ಜಾರಿ ನಿರ್ದೇಶನಾಲಯ ಇರಲಿ, CBI ಇರಲಿ, ಮತ್ತೊಂದು ತನಿಖಾ ಸಂಸ್ಥೆಯನ್ನು ದುರುಪಯೋಗ ಪಡಿಸ್ಕೊಂಡ್ರೆ, ಜೊತೆಗೆ PMLA ಅಂತ ಆ್ಯಕ್ಟನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಜನಕ್ಕೆ ಒಂದು ವ್ಯವಸ್ಥೆ ಮೇಲೇ ನಂಬಿಕೆ ಇರೋಲ್ಲ.
PMLA
ಆಮೇಲೆ
Prevention of Money Laundry Act apply ಆಗೋದು ಯಾವಾಗ ಅಂದರೆ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿರಬೇಕು. ಅಕ್ರಮ ಹಣ ವರ್ಗಾವಣೆ ಆದಾಗ ಮಾತ್ರ ಆ ಆ್ಯಕ್ಟನ್ನ ಅಪ್ಲೈ ಆಗುತ್ತೆ, ಆಗ ED entry ಆಗುತ್ತೆ. ಏನೂ ಇಲ್ಲದೆ ED entry ಆಗಿದೆಯಲ್ಲ, ಅದು ತನ್ನ ಕಾರ್ಯವ್ಯಾಪ್ತಿಯನ್ನು ಅಧಿಕಾರ ವ್ಯಾಪ್ತಿಯನ್ನು ಮೀರಿ ವರ್ತಿಸಿದೆ ಅಂತಲೇ ಅರ್ಥ. ಭಾಳ ಪ್ರಮುಖ ತನಿಖಾ ಸಂಸ್ಥೆಗಳು ಈ ಥರದ ಒಂದು ಇದು ತಗೊಂಬಿಟ್ರೆ, ಹಣೆಪಟ್ಟಿ ಕಟ್ಕೊಂಬಿಟ್ರೆ ಜನರ ವಿಶ್ವಾಸ ಕಳ್ಕೊಂಬಿಡ್ತಾರೆ ಅವರು. ನಾಳೆ ಯಾರೂ ನಂಬಲ್ಲ ಸಂಸ್ಥೆಗಳನ್ನ.
ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಯಾವ ರೀತಿ ಮುಖಭಂಗ ಆಯ್ತು? ಯಾಕೆಂದರೆ ಅವರು ಇದನ್ನು ಪೊಲಿಟಿಕಲಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದರು, ಜಾರಿ ನಿರ್ದೇಶನಾಲಯವನ್ನು ಮತ್ತು CBIಯನ್ನು.
ಬೇಕಾಬಿಟ್ಟಿ ಕೇಸ್ಗಳನ್ನ ರಿಜಿಸ್ಟರ್ ಮಾಡಿದ್ರೆ ಅದನ್ನು ಹೆಂಗೆ ಪ್ರೂವ್ ಮಾಡೋದು? DK Shivakumar ವಿರುದ್ಧ ಒಂದು ಅಕ್ರಮ ಹಣ ವರ್ಗಾವಣೆ ಪ್ರಕರಣ ದಾಖಲಾಗಿತ್ತು, ಆ ಕೇಸು ಬಿದ್ದೋಯ್ತು. ಅವರು ಇನ್ನಾದರೂ ಈ ಸಂಸ್ಥೆಗಳನ್ನ ದುರುಪಯೋಗ ಮಾಡೋದು ಇದು ನಿಲ್ಲಿಸಬೇಕು. ತಮ್ಮ ಎದುರಾಳಿಗಳನ್ನ ಬಾಯಿ ಮುಚ್ಚೋದಕ್ಕೆ, ಎದುರಿಸೋದೆ ಬೆದರಿಸೋದಕ್ಕೆ ಈ ಸಂಸ್ಥೆಗಳನ್ನ ಬಳಸ್ಕೊಳ್ಳೋದಾದರೆ ಏನು ಅರ್ಥ ಇದೆ ಅದಕ್ಕೆ? ಕಿರುಕುಳ ಕೊಡ್ಬೋದು, ಅಲ್ಟಿಮೇಟ್ ಅವರ ಇದೇನಾಗುತ್ತೆ, ಉದ್ದೇಶ ಏನಾಗುತ್ತೆ, ಈಡೇರುತ್ತಾ? ಇಲ್ಲ. ಸೊ ಅಲ್ಟಿಮೇಟ್ಲಿ ಕೇಸ್ಗಳು ಬಿದ್ದೋಗ್ತವೆ.
ನಮಸ್ಕಾರ, Political.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಜಾರಿ ನಿರ್ದೇಶನಾಲಯವನ್ನು ತಮ್ಮ ರಾಜಕೀಯಕ್ಕಾಗಿ ದಾಳವನ್ನಾಗಿ ಬಳಸ್ತಾ ಇದ್ರು ಅನ್ನುವಂಥ ಆರೋಪ ಇತ್ತು. ಈಗ ಇದಕ್ಕೆ ಪುಷ್ಟಿ ನೀಡುವಂತಹ ಒಂದು ಆದೇಶ ಸುಪ್ರೀಂ ಕೋರ್ಟ್ನಿಂದ ಹೊರಬಿದ್ದಿದೆ. ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಂಬಂಧಪಟ್ಟಿದ್ದು, ಅವರ ಪತ್ನಿ BM Parvati ಅವರಿಗೆ ಸಂಬಂಧಪಟ್ಟಿದ್ದು. ಏನು ಕೇಸು, ಯಾಕೆ ಹಿಂಗಾಯಿತು, ಮೋದಿ ಮತ್ತು ಅಮಿತ್ ಶಾ ಅವ್ರಿಗೆ ಆದಂತಹ ಹಿನ್ನಡೆ ಏನು, ಮುಖಭಂಗ ಏನು, ಇವೆಲ್ಲವನ್ನು ಚರ್ಚೆ ಮಾಡೋಣ. ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, Vartha Bharati ಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಹೊನಕೆರೆ ನಂಜುಂಡೇಗೌಡರ ಜೊತೆ ಚರ್ಚೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಧನೇಶ್.
ಈ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ MUDA ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಅವ್ರ ಕುಟುಂಬದವರನ್ನು ಹೆಸರಿಸಿ ದೂರು ದಾಖಲಾಗಿತ್ತು. ಬಹಳ ದೊಡ್ಡ ರಾಜಕೀಯ ಸಂಚಲನ ಆಗಿತ್ತು. ಈಗ ಅಷ್ಟೇ ದೊಡ್ಡ ಗೆಲುವು ಸಿದ್ದರಾಮಯ್ಯ ಅವರು ಸಿಕ್ಕಿದೆ. ಸುಪ್ರೀಂ ಕೋರ್ಟು ಆ ಅರ್ಜಿಯನ್ನು ವಜಾ ಮಾಡಿದೆ, ಇಡಿ ಸಲ್ಲಿಸಿದಂಥ ಅರ್ಜಿಯನ್ನು. ಇದರಿಂದ ಪೊಲಿಟಿಕಲಿ ಈ ಕೇಸ್ನ ನಾವು ರೀಡ್ ಮಾಡೋದಾದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವರಿಗೆ ದೊಡ್ಡ ಮುಖಭಂಗ ಆಗಿದೆ. ನಿಮ್ಗೇನು ಅನಿಸುತ್ತೆ? ಅಂದರೆ ನೀವು ದೆಹಲಿಯಲ್ಲ ಇದ್ದವರು, ಕೇಂದ್ರ ಸರ್ಕಾರ, ಇಡಿ, ಸಿಬಿಐ, ಇತರೆ ತನಿಖಾ ಸಂಸ್ಥೆಗಳು ಹೇಗೆ ಕೆಲಸ ಮಾಡ್ತವೆ ಅಂತ ಗೊತ್ತಿದ್ದವರು, ಮತ್ತು ಇವರ ಮೋದಿ ಮತ್ತು ಅಮಿತ್ ಶಾ ಸಂದರ್ಭದಲ್ಲಿ ಹೇಗೆ ಕೆಲಸ ಮಾಡಿದವೆ ಅನ್ನೋದು ಗೊತ್ತು. ನಿಮ್ಗೇನು ಅನಿಸುತ್ತೆ ಈಗ ಈ ಕೇಸ್ನಲ್ಲಿ ಮೋದಿ ಮತ್ತು ಅಮಿತ್ ಶಾ ಅವ್ರಿಗೆ ಯಾವ ರೀತಿ ಮುಖಭಂಗ ಆಗಿದೆ ಅಂತ ನಿಮ್ಗೆ ಅನಿಸುತ್ತೆ?
ನೋಡಿ, ಇದು ನೀವು ಈ ಕೇಸಿನ ಹಿನ್ನೆಲೆಯನ್ನು ನೋಡೋದಾದರೆ ಇದು ಬದಲಿ ನಿವೇಶನ ಹಗರಣ ಆಯಿತು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಬದಲಿ ನಿವೇಶನದ ಹಗರಣ ಆಯಿತು. ಅಂದರೆ ಒಂದು ಕಡೆ ಭೂಮಿ ಅಕ್ವೈರ್ ಆಗುತ್ತೆ ಸಿದ್ದರಾಮಯ್ಯನವ್ರ ಹೆಂಡ್ತಿಗೆ ಸೇರಿದ್ದು ಅಂತ. ಸಿದ್ದರಾಮಯ್ಯನವ್ರ ಹೆಂಡ್ತಿಗೆ ಅದು ಹೆಂಗೆ ಬಂತು ಅಂದರೆ ಅವರ ತಮ್ಮ, ಅವರ ಸೋದರ ಅದನ್ನು ಖರೀದಿ ಮಾಡಿ ಅಕ್ಕನಿಗೆ ಗಿಫ್ಟ್ ಕೊಟ್ಟಿದ್ದರು ಅಂತ. ಅದನ್ನು ಅಕ್ವೈರ್ ಮಾಡ್ತಾರೆ, ಮೂಡಾದವರು ಅಕ್ವೈರ್ ಮಾಡ್ತಾರೆ, ಅದಕ್ಕೆ ಬದಲಿ ನಿವೇಶನ ಕೊಡ್ತಾರೆ. ಇದು ಭಾಳ ರಾಜಕೀಯವಾಗಿ ನೀವು ಹೇಳ್ದಂಗೆ ತುಂಬ ಸಂಚಲನ ಸೃಷ್ಟಿ ಮಾಡಿತ್ತು. ಇದರಲ್ಲಿ ಭ್ರಷ್ಟಾಚಾರ ನಡೆದಿದೆ, ಸ್ವಜನ ಪಕ್ಷಪಾತ ನಡೆದಿದೆ, ಎಲ್ಲ ಥರದ ಆರೋಪಗಳನ್ನ ಮಾಡಲಾಯಿತು. BJPಯವರು ಇದನ್ನಿಟ್ಕೊಂಡು ಸಿದ್ದರಾಮಯ್ಯವ್ರನ್ನ ಸದೆ ಬಡೋದಕ್ಕೆ ಪ್ರಯತ್ನಪಟ್ಟರು. ಪಾದಯಾತ್ರೆ ಮಾಡಿದ್ರು ಮೈಸೂರಿಗೆ. ಆಮೇಲೆ ನ್ಯಾಯಾಲಯದಲ್ಲಿ ಕೂಡ ಕೆಲವರು ಪ್ರಶ್ನೆ ಮಾಡಿದ್ರು. ಹೈಕೋರ್ಟು ಇಡಿ ಇವರಿಗೆ ಸಮನ್ಸ್ ಕೊಡ್ತು, ವಿಚಾರಣೆಗೆ ಬನ್ನಿ ಅಂತ.
ವಜಾ ಮಾಡಿ.
ಯಾರಿಗೆ? ಸಿದ್ದರಾಮಯ್ಯವರ ಹೆಂಡ್ತಿಗೆ ಮತ್ತು ಸಂಬಂಧಪಟ್ಟ ಕೆಲವರಿಗೆ ಸಮನ್ಸ್ ಕೊಟ್ಟರು. ಆ ಸಮನ್ಸನ್ನು ಹೈಕೋರ್ಟು ಏಕಸದಸ್ಯ ಪೀಠ ವಜಾ ಮಾಡಿತು. ಅದನ್ನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲಾಯಿತು. ಈಗ ಸುಪ್ರೀಂ ಕೋರ್ಟಲ್ಲಿ ಕೂಡ ಹೈಕೋರ್ಟ್ ಇದು ಮಾಡಿದ ಕ್ರಮವನ್ನು ಎತ್ತಿಡಿದಿದೆ. ಆ ಸಮನ್ಸ್ ಇದನ್ನು ಕೊಟ್ಟಿದ್ದ ವಜಾ ಮಾಡಿದ್ದನ್ನು ಅದು ಎತ್ತಿಡಿದಿದೆ. ಇದೊಂದು ರೀತಿ ಇಡಿಗೆ ಮುಖಭಂಗ. ಅದರಲ್ಲೂ CBI ಮತ್ತು ಮೋದಿ ಮತ್ತು ಅಮಿತ್ ಶಾ ಅವ್ರಿಗೆ ನೇರವಾಗಿ ಇದು ಮುಖಕ್ಕೆ ರಾಜ ತಂಗಿತು. ಯಾಕೆಂದರೆ ED CBIಯಲ್ಲಿ ಕೆಲಸ ಮಾಡೋದು ಹೋಮ್ ಮಿನಿಸ್ಟ್ರಿ ಕೈ ಕೆಳಗೆ. ಬಟ್ ಒಟ್ಟಾರೆ ಅದು ಮೋದಿ ಸರ್ಕಾರದಲ್ಲಿ ಮೋದಿ ಅವರ ಅದು ಪೊಲಿಟಿಕಲ್ ಮಾಸ್ಟರ್ ಆದೇಶದಂತೆ ಅದು ಕೆಲಸ ಮಾಡುತ್ತೆ. ಹೀಗಾಗಿ ಆ ಸಮನ್ಸ್ ಕೊಟ್ಟಿದ್ದನ್ನು ಹೈಕೋರ್ಟ್ ಆದೇಶ ಎತ್ತಿಡ್ದಿದೆಯಲ್ಲ, ಅದೊಂದು ರೀತಿ ಸಿದ್ದರಾಮಯ್ಯನವ್ರಿಗೆ ರಾಜಕೀಯ ಗೆಲುವು, ಅವ್ರಿಗೊಂಥರ ಹಿನ್ನಡೆ ಆಯಿತು. ನೈತಿಕವಾಗಿ ಒಂಚೂರು BJPಗೆ ಬಹುಶಃ ಅದರಿಂದ ತೊಂದರೆ ಆಗ್ಬೋದು, ರಾಜಕೀಯವಾಗಿ ನೈತಿಕವಾಗಿ ತೊಂದರೆ ಆಗ್ಬೋದು ಅಂತ ನಾನು ಭಾವಿಸ್ತೀನಿ.
ಅಲ್ಲ ಸರ್, ನನಗೆ ಏನು ಅನಿಸುತ್ತೆ ಅಂದರೆ, ಈ ಹಿನ್ನೆಲೆ ಸಿದ್ದರಾಮಯ್ಯ ಅವರ ಪ್ರಕರಣದ ಹಿನ್ನೆಲೆಯಲ್ಲಿ ಒಟ್ಟಾರೆಯಾಗಿ ಇತ್ತೀಚೆಗೆ ಜಾರಿ ನಿರ್ದೇಶನಾಲಯ ಮತ್ತು ಸಿಬಿಐ ಇವೆರಡರ ಪೈಕಿ ಜಾರಿ ನಿರ್ದೇಶನಾಲಯದ ಬಗ್ಗೆ ವ್ಯಾಪಕ ಟೀಕೆ ವ್ಯಕ್ತ ಆಗ್ತಾಯಿತ್ತು. ಇಡಿಯನ್ನು ಏನೋ ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಆಫ್ BJP ಅಂತ ಕರಿತಾ ಇದ್ರು, ಆಯಿತಾ? ಅಷ್ಟರ ಮಟ್ಟಿಗೆ ಒಂದು ತನಿಖಾ ಸಂಸ್ಥೆಯ ಬಗ್ಗೆ ಆಕ್ಷೇಪಗಳು, ಆಕ್ರೋಶಗಳು, ಟೀಕೆಗಳು ಕೇಳಿಬರ್ತಾಯಿದ್ವು. ಅದಕ್ಕೆ ಪುಷ್ಟಿ ಕೊಡೋ ಥರನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ನಿಮ್ಗೇನಾದರೂ ಅಂದರೆ ಯಾರೋ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದ್ದಾರೆ ನಿಮ್ಮನ್ನು, ಇಡಿನ, ನೀವು ಯಾರಿಗೋ ದಳ ಆಗಬೇಡಿ ಅನ್ನೋ ಕಂಟೆಕ್ಸ್ಟಲ್ಲೆಲ್ಲ ಮಾತಾಡಿದ್ದಾರೆ.
ಹೌದು, ಕರೆಕ್ಟ್. ಅದ್ರ ಜೊತೆಗೆ ಪೊಲಿಟಿಕಲ್ ಲೀಡರ್ಸ್ಗಳಿಗೂ ಕೂಡ ಅದು ಒಂದು ಇದನ್ನು ಕೊಟ್ಟಿದೆ.
ಅಫ್ಕೋರ್ಸ್
ಏನಂದರೆ, ನಿಮ್ದು ಏನೇ ಇದ್ದರೂ ನೀವು ರಾಜಕೀಯ ಅಖಾಡದಲ್ಲಿ ಬಗೆಹರಿಸ್ಕೊಳ್ಳಿ, ಚುನಾವಣಾ ಅಖಾಡದಲ್ಲಿ ನೀವು ಬಗೆಹರಿಸ್ಕೊಳ್ಳಿ, ಚುನಾವಣಾ ಅಖಾಡದಲ್ಲಿ ಹೋರಾಟ ಮಾಡಿ, ಇದನ್ನೆಲ್ಲ ಬಂದು ಕೋರ್ಟ್ ರೂಮ್ಗೆ ಯಾಕೆ ತರ್ತಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಸಿಬಿಐ ಮತ್ತು ಇಡಿಯನ್ನು ಮಿಸ್ಯೂಸ್ ಮಾಡ್ತಿರೋದು ಇವತ್ತು ಹೊಸ್ತಲ್ಲ. ಸಿಕ್ಕಾಪಟ್ಟೆ ಅದರ ಮಿಸ್ಯೂಸ್ ಆಗ್ತಾ ಇದೆ ಅಂತ ಮೊದಲಿಂದನೂ ಆರೋಪ ಇದೆ.
ಅಲ್ಲ, ನಾನು ಅದೇ ಸರ್, ನಾನು ಒಂದು ಹೌದೌದು CBIನ
ಈವನ್ ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ನಿಮ್ಗೆ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಅದನ್ನು ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಕರೆದ್ರು. ಈಗ ಇಡಿನಲ್ಲಿ ನಿಮ್ಗೆ ಹೇಳಿದ್ರೆ ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಆಫ್ BJP ಅಂತ ಕರೀತಾರೆ ಅಂತ ನೀವು ಹೇಳಿದ್ರಿ. ಈಗ ಅದು ಕರೆಕ್ಟ್. ಅದು ಕಾಂಗ್ರೆಸ್ಸಲ್ಲಿ ಮಿಸ್ಯೂಸ್ ಆಗಿದ್ರೂ ಕೂಡ ಕಾಂಗ್ರೆಸ್ಸಿನ 10 ವರ್ಷಕ್ಕೆ ಅಂದರೆ 2004ರಿಂದ 2014ಕ್ಕೆ ನೀವು ಕಂಪೇರ್ ಮಾಡಿದ್ರೆ 2014ರಿಂದ 2025ರವರೆಗೆ ಆಗಿದೆಯಂತ ದುರುಪಯೋಗ ಆಗಿದೆಯಲ್ಲ, ಅದು ಸಿಕ್ಕಾಪಟ್ಟೆ ಆಗಿದೆ. ನೋಡಿ, ಸುರ್ಜೇವಾಲ ಮೊನ್ನೆ ಎಲ್ಲ ಮಾತಾಡ್ತಾ ಕಾಂಗ್ರೆಸ್ ಅವಧಿ 10 ವರ್ಷದ ಅವಧಿಯಲ್ಲಿ ರಿಜಿಸ್ಟರ್ ಆದಂಥ ಕೇಸು 102, ಆದರೆ 2014ರಿಂದ 2025ರಲ್ಲಿ ಸುಮಾರು 911 ಕೇಸು ರಿಜಿಸ್ಟರ್ ಆಗಿದೆ. 911 ಕೇಸಲ್ಲಿ ಕನ್ವಿಕ್ಷನ್ ಆಗಿರೋದು, ಶಿಕ್ಷೆ ಆಗಿರೋದು 42 ಕೇಸಲ್ಲಿ ಮಾತ್ರ. ಅಂದರೆ ಕನ್ವಿಕ್ಷನ್ ರೇಟು 4.6% ಇದೆ.
ಯಾವುದು CBIದ ಇಡಿದ?
ಇಡಿದು
ಹಾಂ, ನೋ ಸರ್, ಇನ್ನೊಂದು ಫೈನಾನ್ಸ್ ಮಿನಿಸ್ಟ್ರು,
4.6% ಅಷ್ಟೇ ಇದೆ ಕನ್ವಿಕ್ಷನ್ ರೇಟು. ಉಳಿದಿದ್ದು 287 ಕೇಸು ವಿಚಾರಣೆ ಹಂತದಲ್ಲಿದೆ. ಇನ್ನು ಮಿಕ್ಕಿದ ಕೇಸು 71% ಕೇಸ್ ಮಿಕ್ಕಿದ್ದು ವಿಚಾರಣೆಗೆ ಬಂದಿಲ್ಲ, ಇನ್ನು ಪೆಂಡಿಂಗ್ ಇವೆ ಅವು. ಇದೇನು ತೋರಿಸುತ್ತೆ ಅಂದರೆ ಇಡಿಯನ್ನು ಸಿಬಿಐನ ವ್ಯಾಪಕವಾಗಿ ದುರುಪಯೋಗ ಮಾಡ್ತಾ ಇದ್ದಾರೆ, ವ್ಯಾಪಕವಾಗಿ ಬಳಸ್ಕೊತಾ ಇದ್ದಾರೆ. ತಮ್ಮ ರಾಜಕೀಯ ಎದುರಾಳಿಗಳನ್ನ ಹಣಿಯೋದಕ್ಕೆ, ರಾಜಕೀಯ ಎದುರಾಳಿಗಳನ್ನ ಎದುರಿಸೋದಕ್ಕೆ, ಬಾಯಿ ಮುಚ್ಚೋದಕ್ಕೆ ಇದನ್ನು ಬಳಸ್ಕೊತಾ ಇದ್ದಾರೆ ಅಂತ ಅರ್ಥ.
ನೀವು ಒಂದು ಸ್ಟ್ಯಾಟಿಸ್ಟಿಕ್ಸ್ ಇಟ್ರಿ ಅಲ್ವಾ, ನಾನು ಇನ್ನೊಂದು ಹೇಳ್ತೀನಿ. ಇದು 19 ಮೇ 2025ನೇ ತಾರೀಕು ಇದಕ್ಕೆ ಸಂಸತ್ತಿಗೆ ಫೈನಾನ್ಸ್ ಮಿನಿಸ್ಟರ್ ಕೊಟ್ಟಿರುವಂಥ ಉತ್ತರ.
ಹೌದು,
ರಣದೀಪ್ ಸುರ್ಜೇವಾಲಾ ಆರ್ ಸಂಬಡಿ ಅಲ್ಲ,
ಅವರು ರಣಜಿತ್ ಸಿಂಗ್ ಸುರ್ಜೇವಾಲಾ ಅವರ ಪ್ರಶ್ನೆಗೆ ಹಣಕಾಸು ರಾಜ್ಯ ಸಚಿವ ಪಂಕಜ್ ಚೌಧರಿ ಕೊಟ್ಟಂಥ ಉತ್ತರ, ಅದನ್ನು ಉಲ್ಲೇಖಿಸಿ ರಣಜಿತ್
ಅವ್ರು ಕೊಟ್ಟಿರೋ ಉತ್ತರ ಇನ್ನೊಂದು ಇಲ್ಲ ಸರ್, ಅವ್ರು ಕೊಟ್ಟಿರೋದು 193 ಕೇಸ್ ದಾಖಲಾಗಿದೆ, ಅದರಲ್ಲಿ ಕನ್ವಿಕ್ಟ್ ಆಗಿರೋದು 2 ಮಾತ್ರ.
ಅಲ್ಲ, ಅದು ಹೇಳ್ತೀನಿ ನಿಮಗೆ. ಅದು ನೀವು ಒಂದಕ್ಕೊಂದು ಮಿಕ್ಸ್ ಮಾಡ್ಕೋಬೇಡಿ. 193 ಕೇಸು ಕಳೆದ 10 ವರ್ಷದಲ್ಲಿ ರಿಜಿಸ್ಟರ್ ಆಗಿರೋ 193 ಕೇಸು ಯಾರ ವಿರುದ್ಧ ಅಂದರೆ ಮಾಜಿ ಸಂಸತ್ ಸದಸ್ಯರು ಮತ್ತು ಹಾಲಿ ಸಂಸತ್ ಸದಸ್ಯರು, ಮಾಜಿ ಶಾಸಕರು ಮತ್ತು ಹಾಲಿ ಶಾಸಕರು, ರಾಜಕಾರಣಿಗಳ ವಿರುದ್ಧ ರಿಜಿಸ್ಟರ್ ಆಗಿರೋ ಕೇಸ್ಗಳು 193.
ಆಪೋಸಿಷನ್ ಪಾರ್ಟಿಯವರು. ಹೌದೌದು, ಎಸ್ ಎಸ್ ಎಸ್.
ಅದರಲ್ಲಿ ಕನ್ವಿಕ್ಟ್ ಆಗಿದ್ದು
ನಾನು ಇಲ್ಲ ಇಲ್ಲ, ನಾನು ನಮ್ಮ ಚರ್ಚೆಯಲ್ಲಿ ಹೇಗೆ ರಾಜಕೀಯಗೊಳ್ಳುತ್ತೆ ಅಂತ ಓವರಾಲ್ ನೀವು ಹೇಳ್ತಿರೋದು ಓವರಾಲ್ ಅದು ಉದ್ಯಮಿಗಳ ಮೇಲೆ ಇರ್ಬೋದು, ಇನ್ನೊಬ್ಬರ ಮೇಲೆ ಏನೇನೋ ಮಾಡಿರ್ಬೋದು. ಬಟ್ ನಾನು ರಾಜಕಾರಣಿಗಳ ಮೇಲೆ ಆಗಿರೋದನ್ನು 193 ಕೇಸು, ಅದರಲ್ಲಿ ಕನ್ವಿಕ್ಟ್ ಆಗಿರೋದು ಬರೀ ಇಬ್ಬರು, ಅಂದರೆ 1%.
ಇಬ್ಬರು. ಅಂದರೆ ಒಂದು ಜಾರ್ಖಂಡ್ ಮಾಜಿ ಸಚಿವ, ಅವ್ನು 7 ವರ್ಷ ಜೈಲಾಗಿದೆ ಅವ್ರಿಗೆ, ಮತ್ತು 5 ಲಕ್ಷ ರೂಪಾಯಿ ದಂಡ ಹಾಕಿದ್ದಾರೆ. ಇನ್ನೊಂದು ಕೇಸಲ್ಲಿ
ಹರಿನಾರಾಯಣ ರೈ ಅಂತಂದವರು,
ಇನ್ನೊಂದು ಕೇಸಲ್ಲೂ ಕೂಡ ಹಾಗೆ ಕನ್ವಿಕ್ಷನ್ ಆಗಿದೆ,
ಅಶೋಕ್ ಎಕ್ಕ ಅಂತೇನೋ ಅವ್ರ ಹೆಸರು, ಅವ್ರಿಗೇನೋ 2 ಕೋಟಿ ರೂಪಾಯಿ ಫೈನ್ ಹಾಕಿದರೆ 7 ವರ್ಷ ಕನ್ವಿಕ್ಷನ್ ಆಗಿದೆ.
ಕನ್ವಿಕ್ಷನ್ ಆಗಿದೆ. ಇನ್ನು ಮಿಕ್ಕಿದ, ಹೌದು, ಇನ್ನು ಮಿಕ್ಕದಂಗೆ 25 ರಾಜಕಾರಣಿಗಳ ವಿರುದ್ಧ ಒಂದು ಪ್ರಕರಣದ 25 ರಾಜಕಾರಣಿಗಳ ವಿರುದ್ಧ ಕೇಸ್ ರಿಜಿಸ್ಟರ್ ಆದರೆ 23 ಪ್ರಕರಣದಲ್ಲಿ ಅವರೆಲ್ಲ BJPಗೆ ಹೋಗ್ಬಿಟ್ಟಿದ್ದಾರೆ. ಅವೆಲ್ಲ ಏನಾಯ್ತು ಕೇಸ್ಗಳು? ಇಲ್ಲ ಅವು ಅದನ್ನು ಮೂಲೆ ಗುಂಪು ಮಾಡಿದ್ರು, ಇಲ್ಲ ಅಂದರೆ ಅದನ್ನು ಕೈ ಬಿಟ್ಟರು. ಇದೆಲ್ಲ ಏನು ತೋರಿಸುತ್ತೆ ನಮಗೆ? ಈ ಏಜೆನ್ಸಿಗಳನ್ನ ವ್ಯಾಪಕವಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ರಾಜಕೀಯ ಉದ್ದೇಶಕ್ಕಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಕ್ಲಿಯರಾಗಿ ಸ್ಪಷ್ಟ ಆಗುತ್ತೆ. ಅದನ್ನೇ ಕೂಡ ಸುಪ್ರೀಂ ಕೋರ್ಟ್ ಹೇಳಿರೋದು, ನೀವೇನೇ ಇದ್ದರೂ ನೀವು ಪೊಲಿಟಿಕಲ್ ಫೈಟ್ ಮಾಡಿ, ಚುನಾವಣಾ ಅಖಾಡದಲ್ಲಿ ಫೈಟ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದು. ಇದು ಸುಪ್ರೀಂ ಕೋರ್ಟ್ ಹೇಳ್ತಿರೋದು ಹೊಸ್ತಲ್ಲ, ಹಿಂದೆನೂ ಹೇಳಿದೆ.
ಹೌದೌದು,
ಮೊನ್ನೆ ನಮ್ಮ ಅಭಿಷೇಕ್ ಮನು ಸಿಂಘ್ವಿ, ಕಾಂಗ್ರೆಸ್ ಮುಖಂಡ, ಕಾಂಗ್ರೆಸ್ ಮತ್ತು 14 ರಾಜಕೀಯ ಪಕ್ಷಗಳು CBI ರಾಜಕೀಯ ಎದುರಾಳಿ ರಾಜಕೀಯ ಮುಖಂಡರುಗಳನ್ನ ಹಣಿಯೋದಕ್ಕೆ CBI ದುರುಪಯೋಗ ಮಾಡ್ತಾ ಇದ್ದಾರೆ ಅಂತ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿ ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಿ ಸುಪ್ರೀಂ ಕೋರ್ಟ್ಗೆ ಡೈರೆಕ್ಷನ್ ಕೇಳ್ತಾರೆ, ಅರೆಸ್ಟ್ ಮಾಡಬಾರ್ದು ಅಂತ. ಆಗಲೂ ಕೂಡ ಸುಪ್ರೀಂ ಕೋರ್ಟ್ ಇದನ್ನೇ ಹೇಳುತ್ತೆ, ನೀವು ರಾಜಕೀಯವಾಗಿ ಫೈಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ ಸುಪ್ರೀಂ ಕೋರ್ಟ್. ಆಮೇಲೆ ಈ ಥರ ನೀವು ಜನರಲ್ಲಾಗಿ ನೀವು ಕೇಳಿದ್ರೆ ಹೆಂಗೆ, ನೀವು ಕೂಡ ಜನಸಾಮಾನ್ಯರು, ನೀವು ಕೂಡ ಕಾನೂನು ವ್ಯಾಪ್ತಿಗೊಳಪಡ್ತೀರ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಕಾಂಗ್ರೆಸ್ ಟೈಮಲ್ಲೂ ಮಿಸ್ಯೂಸ್ ಆಗಿದೆ, BJP ಟೈಮಲ್ಲಿ ಮಿಸ್ಯೂಸ್ ಆಗಿದೆ. ಆದರೆ BJP ಟೈಮಲ್ಲಿ 10 ಪಟ್ಟು ಜಾಸ್ತಿ ಆಗಿದೆ ದುರುಪಯೋಗ
ಈಗ ಜಾಸ್ತಿ ಆಗಿದೆ. ಆದರೆ ಒಂದು ತನಿಖಾ ಸಂಸ್ಥೆ ಜಾರಿ ನಿರ್ದೇಶನಾಲಯದಂಥ, ಯಾಕೆಂದರೆ ಬೇರೆ ಉದ್ದೇಶ ಇಟ್ಕೊಂಡು 2005ರಲ್ಲಿ PMLA act ತಂದಿತ್ತು. ಸರಿ, ಈಗ ಈ ಥರ ಜಾರಿ ನಿರ್ದೇಶನಾಲಯ ಇರಲಿ, CBI ಇರಲಿ, ಮತ್ತೊಂದು ತನಿಖಾ ಸಂಸ್ಥೆಯನ್ನು ದುರುಪಯೋಗ ಪಡಿಸ್ಕೊಂಡ್ರೆ, ಜೊತೆಗೆ PMLA ಅಂತ ಆ್ಯಕ್ಟನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಜನಕ್ಕೆ ಒಂದು ವ್ಯವಸ್ಥೆ ಮೇಲೇ ನಂಬಿಕೆ ಇರಲ್ವಲ್ಲ ಆಮೇಲೆ.
PMLA. ಹೌದು, ಈಗ ನಿಮ್ಗೆ ಹೇಳ್ತೀನಿ, ಈಗ ಈ ಸಿದ್ದರಾಮಯ್ಯನವ್ರ ಪ್ರಕರಣಕ್ಕೆ ವಾಪಸ್ ಬರೋಣ. PMLA ಇಡಿಗೆ ಏನು ಅದು ಕಾರ್ಯವ್ಯಾಪ್ತಿ ಇತ್ತ ಸಿದ್ದರಾಮಯ್ಯನವ್ರ ಕೇಸ್ನಲ್ಲಿ?
ಹೌದು, ಅಲ್ಲೇನು ಮನಿ ಲ್ಯಾಂಡ್ರಿಂಗ್ ಅನ್ನೋದೇ ಇಲ್ಲ.
ತನಿಖೆ ಮಾಡಿ ಮನಿ ಲಾಂಡ್ರಿಗೆ ಇಲ್ಲ. Prevention of money laundry act apply ಆಗೋದು ಯಾವಾಗ ಅಂದರೆ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿರಬೇಕು. ಅಕ್ರಮ ಹಣ ವರ್ಗಾವಣೆ ಆದಾಗ ಮಾತ್ರ ಆ ಆ್ಯಕ್ಟನ್ನ ಅಪ್ಲೈ ಆಗುತ್ತೆ, ಆಗ ED entry ಆಗುತ್ತೆ. ಏನೂ ಇಲ್ಲದೆ ED entry ಆಗಿದೆಯಲ್ಲ, ಅದು ತನ್ನ ಕಾರ್ಯವ್ಯಾಪ್ತಿಯನ್ನು ಅಧಿಕಾರ ವ್ಯಾಪ್ತಿಯನ್ನು ಮೀರಿ ವರ್ತಿಸಿದೆ ಅಂತಲೇ ಅರ್ಥ.
ಆ ಥರ ಯಾರೋ ಪೊಲಿಟಿಕಲ್ ಮಾಸ್ಟರ್ಗಳು ಹೇಳ್ತಾರೆ ಅಂತ ಕೇಳಿದ್ರೆ, ಈಗ ಉಗ್ದಿದ್ದಾರೆ ನೋಡಿ, ಸುಪ್ರೀಂ ಕೋರ್ಟ್ನ ಚೆನ್ನಾಗಿ ಉಗ್ದಿದ್ದಾರೆ. ಏನು ಉಗ್ದಿದ್ದಾರೆ? ನೀವು ಹಿಂಗೆ ಇದೇ ಥರ ಬಿಹೇವ್ ಮಾಡಿದ್ರೆ ನಾವು ಭಾಳ ಹಾರ್ಶಾಗಿ ಕಾಮೆಂಟ್ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ.
ಹೌದು, ಎಸ್,
ಇದ್ರೇನು ಅರ್ಥ? ಇದರ ಅರ್ಥ ನೀವು ನಿಮ್ಮ ಇತಿಮಿತಿಯನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ ಅಂತ ಅರ್ಥ. ತಮ್ಮ ಕಾರ್ಯವ್ಯಾಪ್ತಿಯನ್ನು ಮೀರಿ ವರ್ತಿಸ್ತಾ ಇದ್ದಾರೆ ಅಂದರೆ ಅದು ಆನ್ their own ವರ್ತಿಸ್ತಾರಾ? ಅವರೇ ತಮ್ಮಷ್ಟಕ್ಕೆ ತಾವೇ ವರ್ತಿಸ್ತಾರೆ.
ನೋ ನೋ ನೆವರ್, ಸಾಧ್ಯನೇ ಇಲ್ಲ.
ಹಂಗೆ ಪೊಲಿಟಿಕಲ್ ಮಾಸ್ಟರ್ ಆದೇಶ ಇರುತ್ತೆ ವರ್ತಿಸ್ತಾರೆ. ಎಂಥವೆಲ್ಲ ತಪ್ಪಬೇಕು. ಆ್ಯಕ್ಚುಲಿ ನಿಮಗೆ CBI ಕೂಡ ಹಂಗೆ, ಹಿಂದೆ ಕೂಡ CBI ನೋಡಿ, ಕಲ್ಲಿದ್ದಲು ಹಗರಣದಲ್ಲಿ 2013ರಲ್ಲಿ ಕಲ್ಲಿದ್ದಲು ಹಗರಣ ಕುರಿತು RM Lodha justice, supreme court justice RM Lodha ವಿಚಾರಣೆ ಮಾಡ್ತಾರೆ. ಆ ಟೈಮಲ್ಲಿ CBIನ ಕೇಸ್ ಪ್ಯಾರೆಟ್ ಅಂತ ಕರೀತಾರೆ, ಅಂದರೆ ಪಂಜರದ ಗಿಳಿ ಅಂತ ಕರೀತಾರೆ. ಪಂಜರದ ಗಿಳಿ ಅಂತ ಕರೆದ್ಬಿಟ್ಟು ಅದು ಯಾಕೆ ಆ ಥರ ಕರೀತಾರೆ ಅಂದರೆ, ಅದು ಪೊಲಿಟಿಕಲ್ ಮಾಸ್ಟರ್ಗಳ ರಾಜಕೀಯ ನೇತಾರ, ತನ್ನ ರಾಜಕೀಯ ನೇತಾರರ ಧ್ವನಿಯನ್ನು ಪ್ರತಿಧ್ವನಿಸುತ್ತೆ ಅಂತ. ಈ ಥರದ್ದು ನಿಮಗೆ ಒಂದು ಇನ್ವೆಸ್ಟಿಗೇಟಿಂಗ್, ಅದು ಭಾಳ ಪ್ರಮುಖ ತನಿಖಾ ಸಂಸ್ಥೆಗಳವು. ಈ ಥರದ ಒಂದು ಇದು ತಗೊಂಬಿಟ್ರೆ, ಹಣೆಪಟ್ಟಿ ಕಟ್ಕೊಂಬಿಟ್ರೆ ಜನರ ವಿಶ್ವಾಸ ಕಳ್ಕೊಂಬಿಡ್ತಾರೆ ಅವರು. ನಾಳೆ ಯಾರೂ ನಂಬಲ್ಲ ಸಂಸ್ಥೆಗಳನ್ನ. ಹಂಗಾಗಿ ಇದಕ್ಕೇನು ಮಾಡಬೇಕೀಗ, ಇವು ಸ್ವಾಯತ್ತ ಸಂಸ್ಥೆಯಾಗಿ ಕೆಲಸ ಮಾಡಬೇಕು, ಸ್ವತಂತ್ರವಾಗಿ ಕೆಲಸ ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಬೇಕು. ಈ ಪೊಲಿಟಿಕಲ್ ಕ್ಲಚಸ್ಸಿಂದ ಅವ್ರನ್ನ ಬಿಡುಗಡೆ ಮಾಡಬೇಕು. ವ್ಯಾಪಕ ಚರ್ಚೆ ನಡೀಬೇಕು ರಾಷ್ಟ್ರಮಟ್ಟದಲ್ಲಿ.
ಸರಿ ಸರ್, ನಾನು ಮೊದಲು ನನ್ನ ಇಂಟ್ರಡಕ್ಷನ್ ಹೇಳ್ದಂಗೆ ಇದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಯಾವ ರೀತಿ ಮುಖಭಂಗ ಆಯಿತು ಅಂತ. ಯಾಕೆಂದರೆ ಅವರು ಇದನ್ನು ಪೊಲಿಟಿಕಲಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದರು, ಜಾರಿ ನಿರ್ದೇಶನಾಲಯವನ್ನು ಮತ್ತು CBIಯನ್ನು. ಈಗ ಒಂದು ಕಡೆ ಸುಪ್ರೀಂ ಕೋರ್ಟ್ ಈ ಪ್ರಕರಣದಲ್ಲಿ, ಸಿದ್ದರಾಮಯ್ಯ ಪ್ರಕರಣದಲ್ಲಿ ಹೇಳಿರೋದ್ರಿಂದ, ಜೊತೆಗೆ ಆ ಕನ್ವಿಕ್ಷನ್ ರೇಟ್ಗಳನ್ನು ನೋಡೋದಾದರೆ ಅವ್ರಿಗೊಂದು ದೊಡ್ಡ ಮುಖಭಂಗ ಆದಂಗೆ ಅಂತಲ್ವ ಅನ್ಸಲ್ವ ಅಂತ.
ಸುಪ್ರೀಂ ಕೋರ್ಟು ಹಿಂದೆನೂ ಹೇಳಿತ್ತು, ಕನ್ವಿಕ್ಷನ್ ರೇಟು ಬರೀ 4.6% ಇದೆ ಅಂತ ಹೇಳಿದಾಗ ಅದು ಯಾಕೆ ಹಂಗಾಗ್ತದೆ ಅಂತ ಸುಪ್ರೀಂ ಕೋರ್ಟ್ ಗುಣಮಟ್ಟದ ವಿಚಾರಣೆ ಮತ್ತು ಗುಣಮಟ್ಟದ ಸಾಕ್ಷ್ಯಾಧಾರಗಳನ್ನ ಒದಗಿಸುವಂಥ ಕೆಲಸ ಮಾಡಬೇಕು. ಇಡಿ ತನಿಖೆಯಲ್ಲಿ ಸೈಂಟಿಫಿಕ್ ಅಪ್ರೋಚ್ ಇರಬೇಕು ಅಂತ, ವೈಜ್ಞಾನಿಕವಾದಂಥ ಒಂದು ವ್ಯವಸ್ಥೆಯನ್ನು ಫಾಲೋ ಮಾಡಬೇಕು ಅಂತ ಹೇಳಿದರು. ಅದನ್ನು ಮಾಡದೇ ಇರೋದ್ರಿಂದ ಇವರು ಅಲ್ಲಿ ಲ್ಯಾಕ್ ಆಫ್ ಪ್ರೊಫೆಷನಲಿಸಮ್ ಇರೋದ್ರಿಂದ, ವೃತ್ತಿಪರತೆ ಕೊರತೆ ಇರೋದ್ರಿಂದ ಈ ಥರ ಕನ್ವಿಕ್ಷನ್ ರೇಟ್ ಕಡಿಮೆ ಆಗ್ತಾ ಇದೆ. ಬೇಕಾಬಿಟ್ಟಿ ಕೇಸ್ಗಳನ್ನ ರಿಜಿಸ್ಟರ್ ಮಾಡಿದ್ರೆ ಅದನ್ನು ಹೆಂಗೆ ಪ್ರೂವ್ ಮಾಡೋದು? ಪ್ರೂವ್ ಮಾಡೋದು ಭಾಳ ಕಷ್ಟ ಇದೆ. ಹಂಗಾಗಿ ನಿಮಗೆ ಇನ್ನು ಇದು ಕನ್ವಿಕ್ಷನ್ ರೇಟ್ 4.6% ಇರೋದು. ಸಿದ್ದರಾಮಯ್ಯನವ್ರದ್ದು ಕೇಸು ಮತ್ತೆ ಕೇಳಿದ್ರಿ ನೀವು, ಸಿದ್ದರಾಮಯ್ಯನವ್ರಿಗೆ ಯಾವ ರೀತಿ ಏನು ಅನ್ನೋ ಪ್ರಶ್ನೆ ಕೇಳಿದ್ರಿ ನೀವು.
ಅಲ್ಲ, ನಾನು ಹೇಳ್ತಿರೋದು ಆ ಪ್ರಕರಣದ ಒಂದು ನೆಪದಲ್ಲಿ ನಾವು ಚರ್ಚೆ ಮಾಡ್ತಿರೋದು. ಇಡಿ ಹೆಂಗೆ, ಕಾರ್ಯವ್ಯಾಪ್ತಿ ಏನು, ಮತ್ತು ಮೋದಿ ಮತ್ತು ಅಮಿತ್ ಶಾ ಅವ್ರಿಗೆ ಹೇಗೆ ಆಯಿತು ಅಂತ. ಈ ಪ್ರಕರಣ ಅಂದರೆ ಸಿದ್ದರಾಮಯ್ಯ ಪ್ರಕರಣನೋ ಅಥವಾ ಬೇರೆ ಪ್ರಕರಣನೋ, ಮೋದಿ ಮತ್ತು ಅಮಿತ್ ಶಾ BJP ನಾಯಕರು ಏನಕ್ಕೆ ಬಳಸ್ಕೊಂಡಿದ್ರು? ರಾಜಕಾರಣಕ್ಕೆ ಬಳಸ್ಕೊಂಡಿದ್ರು.
ಅದಕ್ಕೆ
ಇದು ಈಗ ಇದು ಓಪನ್ ಸೀಕ್ರೆಟ್, ಇದು ಎಲ್ರಿಗೂ ಗೊತ್ತಿರುವಂಥ ಸತ್ಯ ಅಲ್ವಾ? ಸೊ ಆದರೆ ಕನ್ವಿಕ್ಷನ್ ರೇಟ್ 1% ಇರೋದ್ರಿಂದ ಅಥವಾ 4.6% ಇರೋದ್ರಿಂದ ಓವರ್ ಆಲ್ ನೋಡಿದ್ರೆ, ಜನಪ್ರತಿನಿಧಿಗಳದ್ದು ಅಂತ ಅಂದ್ಕೊಂಡ್ರೆ 1%, ಇದನ್ನು ನೋಡಿದ್ರೆ ಈ ಮೋದಿ ಮತ್ತು ಅಮಿತ್ ಶಾ ಏನು ಮಾಡಿದ್ರು ಮತ್ತು ಏನು ಸಾಧನೆ ಮಾಡಿದ್ರು?
1%, 4.6 ಏನು ಸಾಧನೆ ಮಾಡ್ದಂಗಾಗಲಿಲ್ಲ ನಿಮ್ಗೆ. ನೋಡಿ, ಎಲ್ಲ ಕೇಸ್ಗಳು ಬಿದ್ದೋಗಿದ್ರೆ ಆಗ ಅವರ ವಿಶ್ವಾಸಾರ್ಹತೆ ಕೊರತೆ ಶುರು ಆಗುತ್ತೆ. ಯಾರ್ದು ಇಡಿದು ನೋಡಿ, ಕರ್ನಾಟಕದ ಎರಡು ಕೇಸ್ಗಳು ನಿಮ್ಗೆ ಹೇಳ್ತೀನಿ, ಇತ್ತೀಚಿನ ಎರಡು ಕೇಸ್ಗಳು. DK Shivakumar ವಿರುದ್ಧ ಒಂದು ಅಕ್ರಮ ಹಣ ವರ್ಗಾವಣೆ ಪ್ರಕರಣ ದಾಖಲಾಗಿತ್ತು.
ಹ್ಞೂ
ಅದು 8.59 ಕೋಟಿ ರೂಪಾಯಿನ ಅಕ್ರಮ ವರ್ಗಾವಣೆ ಮಾಡಿದ್ದಾರೆ, ತೆರಿಗೆ ಇದು ಮಾಡಿದ್ದಾರೆ, ತೆರಿಗೆ ಕಟ್ಟಂಥ ತೆರಿಗೆ ಕಳ್ತನ ಮಾಡಿದ್ದಾರೆ ಅಂತೆಲ್ಲ ಆರೋಪ ಮಾಡಿದ್ರು. ಆ ಕೇಸು ಬಿದ್ದೋಯ್ತು. ಮಾರ್ಚಲ್ಲಿ ಆ ಕೇಸು ಇದಾಯಿತು. ಸೊ ಇವರು DK ಶಿವಕುಮಾರ್ಗೆ ಗೆಲುವಾಯ್ತು ಅದರಲ್ಲಿ.
ಹ್ಞೂ
ಈಗ ಸಿದ್ದರಾಮಯ್ಯವ್ರಿಗೆ ಗೆಲುವಾಯಿತು. ಈಗ ಎಲ್ಲ ಕೇಸ್ಗಳು ಬಿದ್ದೋದ್ರೆ ಇವರು ವಿಶ್ವಾಸಾರ್ಹತೆ ಎಲ್ಲಿಗೆ ಬಂತು? ಮತ್ತು ಯಾರು ನಂಬ್ತಾರೆ ಇವ್ರನ್ನ? ಈಗ ಈ ಸಂಸ್ಥೆಗಳು ತನ್ನ ವಿಶ್ವಾಸಾರ್ಹತೆ ಉಳಿಸ್ಕೋಬೇಕಲ್ಲ. ಇದನ್ನು ನಿಜವಾಗ್ಲೂ ಮೋದಿ ಮತ್ತು ಅಮಿತ್ ಶಾಗೆ ಇದು ಮುಖಭಂಗ ಇದು. ಅವರು ಇನ್ನಾದರೂ ಈ ಸಂಸ್ಥೆಗಳನ್ನ ದುರುಪಯೋಗ ಮಾಡೋದು ಇದು ನಿಲ್ಲಿಸ್ಬೇಕು. ತಮ್ಮ ಎದುರಾಳಿಗಳನ್ನ ಬಾಯಿ ಮುಚ್ಚೋದಕ್ಕೆ, ಎದುರಿಸೋದಕ್ಕೆ, ಬೆದರಿಸೋದಕ್ಕೆ ಈ ಸಂಸ್ಥೆಗಳನ್ನ ಬಳಸ್ಕೊಳ್ಳೋದಾದರೆ ಏನು ಅರ್ಥ ಇದೆ ಅದಕ್ಕೆ?
ಅಂದರೆ ಕೋರ್ಟ್ ಏನಾದರೂ ಹೇಳಲಿ, ಜನ ಏನಾದರೂ ತಿಳ್ಕೊಳ್ಳಿ, ವಿರೋಧ ಪಕ್ಷದವ್ರು ಏನಾದರೂ ತಿಳ್ಕೊಳ್ಳಿ, ಒಂದು ಹಂತದಲ್ಲಿ ಸಕ್ಸಸ್ ಆಗಿರ್ತಾರೆ. ಕೋರ್ಟಲ್ಲಿ ಕನ್ವಿಕ್ಷನ್ ಆಗದೇ ಇರ್ಬೋದು, ಯಾವುದೋ ಪೊಲಿಟಿಷಿಯನ್ನ, ವಿರೋಧಿಗಳನ್ನ, ಅವ್ರಿಗೆ ಆಗದೇ ಇರೋರನ್ನ ಫಿಟ್ ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ಸಮನ್ಸ್ ಕೊಟ್ಟು ಅವ್ರ ವಿಚಾರಣೆಗೆ ಬರೋ ಥರ ಮಾಡಿದರೆ ಅಷ್ಟರ ಮಟ್ಟಿಗೆ ಅವ್ರಿಗೆ ಹಿಂಸೆ ಕೊಟ್ಟಂತಾಗತ್ತಲ್ಲ, ಅವ್ರಿಗೆ ಕಿರುಕುಳ ಕೊಟ್ಟಂತಾಗತ್ತೆ, ಅಥವಾ ಇವರ ಪೊಲಿಟಿಕಲ್ ಇಂಟೆನ್ಷನ್ ಈಡೇರುತ್ತೆ. ಸೊ ಆ ಥರದ ಸ್ಟ್ರಾಟಜಿಯನ್ನು ಮಾಡ್ತಿದಾರ ಅಂತ.
ಇಲ್ಲ, ಆ ಥರ ಮಾಡಿದ್ರೂ ಅದು ಅವ್ರಿಗೆ ಒಳ್ಳೆಯ ಹೆಸರು ಬರಲ್ವಲ್ಲ. ಅವರು ಇದು ಸಾಧನೆ ಆ ಕಿರುಕುಳ ಅಲ್ಲ, ಅಲ್ಲಲ್ಲ, ನಿಮ್ಗೆ ಹೇಳ್ತೀನಿ, ಮೋದಿಯವ್ರನ್ನ ನೀವು ಜನ ಏನು ಹೇಳ್ತಾರೆ, ವಿಶ್ವಗುರು, ಹಾಂ, ಮೋದಿ ಭಾಳ ಇಂಟೆಗ್ರಿಟಿ ಇರೋರು, ಮೋದಿ ಭಾಳ ದೊಡ್ಡ ನಾಯಕರು, ಮೋದಿ ಏನು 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 ವಿರೋಧಿಗಳೇ ಇಲ್ಲದೆ ಇರೋದು ಅಜಾತ ಶತ್ರು ಅನ್ನೋ ರೀತಿಯೆಲ್ಲ ಕೆಲವರು ಮಾತಾಡ್ತಾರೆ.
ಅಲ್ಲ, ಒಳ್ಳೆಯ ಹೆಸರು ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಅಂತ ಅನ್ನಿಸ್ತಾ ಇದೆ ಅವ್ರು ನೋಡಿದ್ರೆ.
ಆದರೆ ಇದೆಲ್ಲ ನೋಡಿದಾಗ, ಈ ಥರ ಕಿರುಕುಳ ಕೊಡೋದೆಲ್ಲ ನೋಡಿದಾಗ ಯಾರು ನಂಬ್ತಾರೆ ಅವ್ರನ್ನ? ಅವರ ಇಮೇಜ್ ಡೌನ್ ಆಗುತ್ತಲ್ಲ, ಮೋದಿ ಅಮಿತ್ ಶಾ ಇಮೇಜ್ ಡೌನ್ ಆಗುತ್ತೆ. ಈಗ ನೋಡಿ, ಈ ಜಡ್ಜ್ಮೆಂಟ್ ಕೊಟ್ಟಿರೋದ್ರಿಂದ ನಿಜವಾಗಲೂ ಅವ್ರಿಗೆ ಒಂದು ಇದಾಯ್ತಲ್ಲ, ಮುಖಭಂಗ ಆಯ್ತಲ್ಲ.
ಅಲ್ಲ, ಅವರು ಅದನ್ನ
ಅವರು ಮತ್ತೆ ಇದನ್ನು ಸ್ವಾಯತ್ತ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಲ್ಲ. ಸ್ವತಂತ್ರ ಸಂಸ್ಥೆಯಾಗಿ ಕಾರ್ಯ
ನಿಮ್ಗೆ ಅದ್ರ ಬಗ್ಗೆ ವಿಶ್ವಾಸ ಇದೆಯಾ?
ಇಲ್ಲ, ನನಗಿಲ್ಲ. ಆದರೆ ಆ ನಿಟ್ಟಿನಲ್ಲಿ ಆಲೋಚನೆ ಮಾಡೋಕ್ಕೆ ಸುಪ್ರೀಂ ಕೋರ್ಟ್ ಆರ್ಡರ್ ಒಂದು ಇದಲ್ವ, ಒಂದು ಬಾಗಿಲನ್ನು ಓಪನ್ ಮಾಡಿದೆಯಲ್ಲ, ಒಂದು ವಿಂಡೋವನ್ನು ಓಪನ್ ಮಾಡಿದೆಯಲ್ಲ ಆ ನಿಟ್ಟಿನಲ್ಲಿ, ಅದನ್ನು ನಾನು ಹೇಳ್ತಾ ಇರೋದು.
ಕಿರುಕುಳ ಕೊಡ್ಬೋದು, ಅಲ್ಟಿಮೇಟ್ ಅವರ ಇದೇನಾಗುತ್ತೆ, ಉದ್ದೇಶ ಏನಾಗುತ್ತೆ, ಈಡೇರುತ್ತಾ? ಇಲ್ಲ. ಸೊ ಅಲ್ಟಿಮೇಟ್ಲಿ ಕೇಸ್ಗಳು ಬಿದ್ದೋಗ್ತವೆ. ನೋಡಿ, 4.60 ಈ ನೋಡಿ, 911 ಕೇಸಲ್ಲಿ ಕನ್ವಿಕ್ಷನ್ ಆಗಿರೋದು 42 ಕೇಸ್ ಮಾತ್ರ.
ಅಲ್ಲಲ್ಲ, ಅದೇ ಅವ್ರು
ಅದರಲ್ಲಿ 90ಕ್ಕೂ ಹೆಚ್ಚು ಇವ್ರಿಗೆ ಜೈಲಿಗೆ ಕಳಿಸಿದ್ದಾರೆ. ನೀವು ಹೇಳ್ದಂಗೆ ಪೊಲಿಟಿಕಲ್ ಕೇಸ್ಗಳು 2%. ಏನು ಉದ್ದೇಶ ಸಾಧನೆ ಏನಾಯಿತು? Waste of money, waste of ಇದು ಟೈಮು, ಆಮೇಲೆ ಎಲ್ಲರ ಕೆಲಸ ವೇಸ್ಟು, ತನಿಖಾ ಸಂಸ್ಥೆಗಳ ಅಧಿಕಾರಿಗಳ ಕೆಲಸಗಳು ವೇಸ್ಟು. ಕಿರುಕುಳ ಕೊಡ್ಬೋದು, ಅಲ್ಟಿಮೇಟ್ ಅವರ ಇದೇನಾಗುತ್ತೆ, ಉದ್ದೇಶ ಏನಾಗುತ್ತೆ, ಈಡೇರುತ್ತಾ? ಇಲ್ಲ. ಸೊ ಅಲ್ಟಿಮೇಟ್ಲಿ ಕೇಸ್ಗಳು ಬಿದ್ದೋಗ್ತವೆ. ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದರು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಇದರ ಬಗ್ಗೆ ಯೋಚನೆ ಮಾಡದೇ ಇದ್ದರೆ ಈ ಥರದ ಪ್ರವೃತ್ತಿಗಳು ಮುಂದುವರಿತಾ ಇರ್ತದೆ, ದುರ್ಬಳಕೆಗಳು ಮುಂದುವರಿತಾ ಹೋಗ್ತದೆ. ಈಗ ನೋಡಿ, ಇವರು ಮಾಡೋದಂಥ BJPಯವರು ನಾಳೆ BJP ಅಧಿಕಾರ ಕಳ್ಕೊಳ್ಳುತ್ತೆ, UPA ಅಧಿಕಾರಕ್ಕೆ ಬರುತ್ತೆ ಅಂತ ತಿಳ್ಕೊಳ್ಳಿ, NDA ಕಳ್ಕೊಳ್ಳುತ್ತೆ, UPA ಅಧಿಕಾರಕ್ಕೆ ಬರುತ್ತೆ. ಅದು ಪ್ರತೀಕಾರದ ಕ್ರಮ, ಸೇಡಿನ ಕ್ರಮಕ್ಕೆ ಯಾಕಂದರೆ
ಹಾಂ, BJP, Modi, Amit Shah ಇವರ ರಾಜಕೀಯದ ಈ ಏನು ವೆಂಡಟಾ ಪಾಲಿಟಿಕ್ಸ್ ಇದೆಯಲ್ಲ, ಅದರ ಭಾಗ ಒಂದಿದು ಇಡಿ ಅನ್ನೋಂಥನೂ ಆರೋಪ ಇದೆ.
ಹೌದು, ಅದೇ ಥರ ನಡ್ಕೊಂಡಿದ್ದಾರಲ್ಲ. ಈಗ ಸುಪ್ರೀಂ ಕೋರ್ಟ್ ಆರ್ಡರ್ಗಳು ಹೇಳ್ತಾ ಇರೋದು ನೋಡಿದ್ರೆ ಬಳಸ್ತಾ ಇದ್ದಾರೆ, EDN ಟೂಲಾಗಿ ಬಳಸ್ಕೊತಾ ಇದ್ದಾರೆ.
ಇಡಿ ಟೂಲ್ನಾಗಿ ಬಳಸ್ಕೊಂಡ್ರು ಇಡಿ ಅನ್ನೋದು.
EDN ಟೂಲಾಗಿ ಬಳಸ್ಕೊಂಡ್ರೆ ಏನರ್ಥ ಇರುತ್ತೆ?
ಓಕೆ, ಮತ್ತು ಸಿದ್ದರಾಮಯ್ಯ ಅವ್ರ ವಿಷಯಕ್ಕೆ ಬರೋದಾದರೆ, ಅವರೀಗ ರಾಜಕೀಯವಾಗಿ ಕೂಡ ಒಂಥರ ಬೇರೆ ಸ್ಥಿತಿಯಲ್ಲಿದ್ದಾರೆ ಸಿದ್ದರಾಮಯ್ಯ ಅವರು. ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ, ಆಗಿಲ್ಲ ಅಂತ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ, ಆಗಲ್ಲ ಅನ್ನೋ ಒಂದು ರೀತಿ ಚರ್ಚೆಗಳು ನಡೀತಿದ್ದಾವೆ. ಈ ಗೆಲುವು, ಮೂಡಾ ಪ್ರಕರಣದ ಗೆಲುವು ಸಿದ್ದರಾಮಯ್ಯ ಅವರಿಗೆ ಯಾವ ರೀತಿ ನೈತಿಕವಾಗಿ ಸ್ಥೈರ್ಯ ತಂದುಕೊಡುತ್ತೆ, ಅಥವಾ ಅವ್ರಿಗೆ ಬೇರೆ ಯಾವ ರೀತಿ ಹುಮ್ಮಸ್ಸನ್ನು ತಂದುಕೊಡುತ್ತೆ, ರಾಜಕೀಯವಾಗಿ ಅದನ್ನು ಅವರು ಹೇಗೆ ಬಳಸ್ಕೊಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಇಲ್ಲ, ಸಿದ್ದರಾಮಯ್ಯ ರಾಜಕೀಯವಾಗಿ ಇದು ಭಾಳ ಅವರ ಕೈಯನ್ನು ಬಲಪಡಿಸಿದೆ ರಾಜಕೀಯವಾಗಿ. ಯಾಕೆಂದರೆ ಇದೇನಾದರೂ ಸಿದ್ದರಾಮಯ್ಯ ವಿರುದ್ಧ ಹೋಗಿದರೆ, ಸುಪ್ರೀಂ ಕೋರ್ಟ್ ಏನಾದರೂ ಹೈಕೋರ್ಟ್ ಆದೇಶವನ್ನು
ಸೆಟ್ ಅಸೈಡ್ ಮಾಡ್ಬಿಟ್ಟಿದ್ದೀನಿ.
ಸೆಟ್ ಅಸೈಡ್ ಮಾಡಿದರೆ ಸಿದ್ದರಾಮಯ್ಯವ್ರಿಗೆ ಕಷ್ಟ ಆಗ್ತಿತ್ತು. ಅವ್ರ ರಾಜಕೀಯ ಎದುರಾಳಿಗಳು, ರಾಜಕೀಯ ವೈರಿಗಳು, ಪಕ್ಷದೊಳಗೆ ಆಂತರಿಕವಾಗಿರುವಂಥ ವೈರಿಗಳು ಅವ್ರನ್ನ ಸ್ಥಾನ ಪಲ್ಲಟಕ್ಕೆ ಪ್ರಯತ್ನ ಮಾಡ್ತಾಯಿದ್ರು, ಒತ್ತಡಗಳಾಗ್ತಿದ್ರು, ಹೈಕಮಾಂಡ್ ಹತ್ರ ಹೋಗ್ತಿದ್ರು. ಈಗಾಗಲೇ ನಿಮಗೆ ಲಾಸ್ಟು ಇದರಲ್ಲಿ ನೋಡಿದ್ರೆ ನೀವು BJPಯವರು ಪಾದಯಾತ್ರೆ ಮಾಡಿದ್ರು. BJPಯವರು ಪಾದಯಾತ್ರೆ ಮಾಡೋದು ಅಷ್ಟೇ ಅಲ್ಲ, ಪಕ್ಷದೊಳಗೂ ಆಂತರಿಕವಾಗಿ ಸಿದ್ದರಾಮಯ್ಯನವ್ರಿಗೆ ಒತ್ತಡಗಳಿತ್ತು. ಈಗ ಒಂದು ರೀತಿ ನಿರಾಳರಾದರು ಅವರು, ನೆಮ್ಮದಿ ನಿಟ್ಟುಸಿರು ಬಿಟ್ರು. ಈಗ ಸುಪ್ರೀಂ ಕೋರ್ಟ್ ಆದೇಶ ಅವ್ರ ಪರವಾಗಿ ಬಂದಿದ್ದರಿಂದ ಸದ್ಯಕ್ಕೆ ಅವರು ಯಾರೂ ಟಚ್ ಮಾಡೋಕ್ಕಾಗಲ್ಲ. ಬೈ ಚಾನ್ಸ್ ಅದು ವಿರುದ್ಧವಾಗಿ ಬಂದಿದ್ದರೆ ಸಿದ್ದರಾಮಯ್ಯನವ್ರಿಗೆ ಭಾಳ ಕಷ್ಟ ಆಗ್ತಿತ್ತು. ಆಗ ಹೈಕಮಾಂಡು ಮತ್ತು ಅವ್ರ ರಾಜಕೀಯ ವಿರೋಧಿಗಳು ಕೈ ಮೇಲಾಗ್ತಿತ್ತು ಅಂತ ಅನಿಸುತ್ತೆ. ಈಗ ಸದ್ಯಕ್ಕೆ ಅವರು ನಿರಾಳ ಅಂತ ಅನಿಸುತ್ತೆ.
Okay, thank you sir.
ವೀಕ್ಷಕರೇ, ಇಷ್ಟೊತ್ತು ಹೊನಕೆರೆ ನಂಜುಂಡೇಗೌಡರು ಈ ಇಡಿ ಸುತ್ತ ನಡೀತಿರುವಂತಹ ರಾಜಕಾರಣದ ಬಗ್ಗೆ, ಇಡಿಯನ್ನು ಹೇಗೆ ದುರುಪಯೋಗ ಪಡಿಸ್ಕೊಳ್ತಿದೆ ಕೇಂದ್ರ ಸರ್ಕಾರ ಅನ್ನೋದ್ರ ಬಗ್ಗೆ ಭಾಳ ಸವಿವರವಾಗಿ ಹೇಳಿದ್ದಾರೆ. ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.